ಹಾಯ್ ಫ್ರೆಂಡ್ಸ್, ನಾನು Reshma. Welcome to Reshma vlogs. ನಾನಿವತ್ತು ನಮ್ಮ ಜಮೀನಲ್ಲಿ ಬೆಳೆದಿರೋ ಭತ್ತನ ಯಾವ ರೀತಿ ಕ್ಲೀನ್ ಮಾಡಿ ಮನೆಗೆ ತಂದ್ವಿ ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾವು ನಮ್ಮ ಭತ್ತನ ಮಿಷಿನಲ್ಲಿ ಕುಯ್ಸಿದ್ವಿ. ಇದರಲ್ಲಿ ಎರಡು ಥರ ಮಿಷಿನ್ ಇದೆ. ಒಂದು ಹುಲ್ಲನ್ನು ಪುಡಿ ಮಾಡಿಬಿಡುತ್ತೆ, ಇನ್ನೊಂದು ಹುಲ್ಲನ್ನು ಪುಡಿ ಮಾಡಲ್ಲ, ನೀಟಾಗಿ ಹರಿ ಹಾಕ್ಕೊಂಡು ಹೋಗುತ್ತೆ. ನಾವು ನೀಟಾಗಿ ಹರಿ ಹಾಕ್ಕೊಂಡು ಹೋಗೋ ಮಿಷಿನ್ನೇ ಕರೆಸಿದ್ವಿ. ಅದು ಈ ರೀತಿಯಾಗಿ ಕುಯ್ಯುತ್ತೆ. ಭತ್ತನೆಲ್ಲ ಒಳಗಡೆನೆ ತುಂಬಿ ಇಟ್ಕೊಂಡಿರುತ್ತೆ, ಹುಲ್ಲನ್ನು ಹೀಗೆ ಹರಿ ಹಾಕುತ್ತೆ. ಭತ್ತ ಪೂರ್ತಿಯಾಗಿ ಒಣಗಿರಲ್ಲ, ಇದನ್ನು ನಾವು ಮತ್ತೆ ಒಣಗಿಸ್ಬೇಕು. ಹುಲ್ಲು ವೇಸ್ಟ್ ಆಗದೆ ಇರೋ ರೀತಿ ಕುಯ್ಯೋದ್ರಿಂದ ಪ್ರಾಣಿಗಳಿಗೆ ಒಳ್ಳೆ ಹುಲ್ಲು ಸಿಗುತ್ತೆ. ಹಾಗೆ ಭತ್ತನೂ ನೀಟಾಗಿ ತೆಗೆಯುತ್ತೆ. ಹಾಗೆ ನಮ್ಮ ಜಮೀನನ್ನು ಎರಡು ಭಾಗ ಮಾಡಿಕೊಂಡು ಕುಯ್ತು. ಒಂದು ಭಾಗದ ಭತ್ತನ ಒಂದು ಸಾರಿ ಹೀಗೆ ಟಾರ್ಪಲ್ ಮೇಲೆ ತಂದು ಹಾಕ್ತು. ಅದನ್ನೆಲ್ಲ ನಾವು ಟಾರ್ಪಲ್ ಮೇಲೇ ಒಣಗೋ ರೀತಿಯಲ್ಲಿ ಅಗಲ ಮಾಡಿದ್ವಿ. ಯಾಕೆ ಅಂದರೆ ಮನೆ ಹತ್ರ ನೆರಳು ಜಾಸ್ತಿ ಬರುತ್ತೆ, ಒಣಗಿಸೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾವಿಲ್ಲೇ ಒಣಗಿಸೋಕೆ ರೆಡಿ ಮಾಡಿದ್ವಿ. ನಂತರ ಇನ್ನರ್ಧ ಜಮೀನಿನ ಭತ್ತನ ಕುಯ್ಕೊಂಡು ಬಂದು ಅದೇ ರೀತಿ ಟಾರ್ಪಲ್ ಮೇಲೆ ಹಾಕ್ತು. ಅದನ್ನು ನಾವಲ್ಲೇ ನೀಟಾಗಿ ಒಣಗಾಕಿದ್ವಿ. ಯಾಕೆ ಅಂದರೆ ಒಂದು ಮೂರು ದಿನ ಅಲ್ಲೇ ಒಣಗಿಸಿದ್ರೆ ನೀಟಾಗಿ ಅದನ್ನೆಲ್ಲ ತೂರಿ ಮನೆಗೆ ತೊಗೊಂಡೋಗ್ಬೋದು ಅನ್ನೋ ಕಾರಣಕ್ಕೆ ಅಲ್ಲೇ ಹಗಲವಾಗಿ ಒಣಗಾಕಿದ್ವಿ. ಇದನ್ನು ದಿನ ಸಾಯಂಕಾಲ ಬಂದು ಮುಚ್ಚಿಬಿಟ್ಟು ಮತ್ತೆ ಬೆಳಗ್ಗೆ ಬಂದು ನೀಟಾಗಿ ಒಣಗಾಕಿ ಕಾಲಾಡ್ತಾ ಇದ್ವಿ. ಮೂರು ದಿನ ಚೆನ್ನಾಗಿ ಒಣಗ್ತು. ಮೂರು ದಿನ ಆದಮೇಲೆ ಭಾನುವಾರ ಮತ್ತೆ ನನ್ನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಭಾನುವಾರ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡ್ತೀವಿ. ಸೊ ಇವತ್ತು ನಮ್ಮ ಮನೇಲಿ ಮೀನು ತೊಗೊಂಡು ಬಂದಿದ್ದರು. ಅರ್ಧನ ಸಾಂಬಾರು ಮಾಡಿದೆ, ಮತ್ತು ರೈಸ್ ಕೂಡ ರೆಡಿ ಮಾಡಿದ್ದೆ. ಮುದ್ದೆ, ರೈಸು, ಈರುಳ್ಳಿ, ನಿಂಬೆಹಣ್ಣು ಎಲ್ಲನೂ ರೆಡಿ ಮಾಡಿದ್ದೆ. ನಾನು ಬೆಳಿಗ್ಗೆನೇ ಸಾಂಬಾರು ಮಾಡಿಬಿಟ್ಟಿದ್ದೆ. ತಿಂಡಿ ಮಾಡಿದ್ರೆ ಮತ್ತೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನಕ್ಕೆ ಬೆಳಗ್ಗೆಗೆ ಎಲ್ಲ ಆಗೋ ಹಾಗೆ ಸಾಂಬಾರು ಮಾಡಿದ್ದೆ. ನೋಡಿ, ಮೀನು ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ಈ ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನಾನು ಯಾವ ರೀತಿ ಮೀನು ಸಾಂಬಾರನ್ನ ಮಾಡ್ತೀನಿ ಅಂತ ಹೇಳಿ. ಹಾಗೆ ಮೊಟ್ಟೆಗಳು ಕೂಡ ನಮ್ಮದೇ ನಾಟಿ ಕೋಳಿ ಮೊಟ್ಟೆ ಇದು. ಬಾಯ್ಲರ್ ಕೋಳಿ ಮೊಟ್ಟೆನ ಕಡಿಮೆಯಾಗಿ ಬಳಸ್ತೀವಿ, ಅಂದರೆ ಬಳಸೋದೇ ಇಲ್ಲ ಅಂತೇನಿಲ್ಲ, ಖಾಲಿಯಾದಾಗ ಬಳಸ್ತೀವಿ. ಆದಷ್ಟು ನಾಟಿ ಕೋಳಿ ಮೊಟ್ಟೆನೇ ಜಾಸ್ತಿ ಬಳಸೋದು. ಈಗ ನಾಟಿ ಕೋಳಿ ಮೊಟ್ಟೆನೇ ಇತ್ತು, ಅದನ್ನೇ ಎಲ್ಲರಿಗೂ ಬೇಯಿಸಿದ್ದೆ. ಹಾಗೆಯೇ ಕಬಾಬ್ ಕೂಡ ರೆಡಿಯಾಗಿತ್ತು. ಅದು ಮತ್ತು ಸಾಂಬಾರು, ಮುದ್ದೆ ಎಲ್ಲ ಇಟ್ಕೊಂಡು ನೀಟಾಗಿ ಎಲ್ಲರೂ ಊಟ ಮುಗಿಸಿದ್ವಿ. ಅಪ್ಪ ಮತ್ತು ಅವರು ಬೆಳಿಗ್ಗೆನೇ ಗದ್ದೆ ಹತ್ರ ಹೋಗಿ ಅವ್ರ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಂದಿದ್ದರು. ಹಾಗೆಯೇ ಅಲ್ಲಿ ಗದ್ದೆ ಹತ್ರ ನಾವು ಭತ್ತ ಒಣಗಾಕಿದ್ವಲ್ಲ, ಅದನ್ನು ಇವತ್ತು ರೆಡಿ ಮಾಡಿಕೊಂಡು ಮನೆಗೆ ತಂದ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ನಾನು ಅವ್ರ ಜೊತೆಯಲ್ಲೇ ಹೊರ್ಟೋದ್ರೆ ವೀಡಿಯೋ ಎಲ್ಲ ಶೂಟ್.
ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆಲೇ ಹೊರಟೆ. ನೆನ್ ಬೆಳಿಗ್ಗೆನೇ ಹೋಗಿ ಭತ್ತ ಎಲ್ಲನೂ ನೀಟಾಗಿ ಒಣಗಾಕಿದ್ರು. ಯಾಕೆಂದರೆ ಈಗ ಇಬ್ನಿ ಇರೋದ್ರಿಂದ ಅದು ನೀಟಾಗಿ ಒಣಗಿಲ್ಲ ಅಂತಂದರೆ ತೂರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೀಗೆ ನೀಟಾಗಿ ಎಲ್ಲನೂ ತೂರ್ಕೊಂಡು ಆ ಕಡೆಯಿಂದ ಮೊರದಲ್ಲಿ ನೀಟಾಗಿ ಗಾಳಿ ಬೀಸೋದ್ರಿಂದ ಜಳ್ಳು ಆ ಕಡೆ ಈ ಕಡೆ ಹೋಗುತ್ತೆ. ಜಳ್ಳೆಲ್ಲ ಹೋದರೆ ನೀಟಾಗಿ ಭತ್ತ ಕ್ಲೀನ್ ಆಗುತ್ತೆ, ಯಾವುದೇ ರೀತಿ ಹುಳಗಳು ಬರಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದ್ರು. ಹಾಗೆಯೇ ನೋಡಿ, ಇಲ್ಲೊಂದು ನವಿಲು ನಿಂತಿತ್ತು, ಅದನ್ನು ವೀಡಿಯೋ ಮಾಡಿದ್ದೀನಿ. ಮತ್ತು ಇನ್ಯಾರೋ ಗದ್ದೆನಲ್ಲಿ ಏರಲ್ಲಿ ಉಳ್ತಾಯಿದ್ರು. ಪಕ್ಷಿಗಳೆಲ್ಲ ಹುಳಗಳೆಲ್ಲ ತಿನ್ನೋದಕ್ಕೆ ಅವ್ರ ಹಿಂದೆಗಡೆ ಎಷ್ಟೊಂದು ಹೋಗ್ತಾಯಿದ್ವು ನೋಡಿ. ಇದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದೆ. ಹಾಗೆ ಈ ಕಡೆ ಭತ್ತನ ಕೈಯಲ್ಲಿ ಕುಯ್ದಿದ್ದಾರೆ. ಇದನ್ನು ಆಳುಗಳ ಕೈಯಲ್ಲಿ ಕಟ್ಟಿಸಿ ಈ ಥರ ಎತ್ತಿನ ಗಾಡಿನಲ್ಲಿ ತೊಗೊಂಡೋಗಿ ಮನೆ ಹತ್ರ ಹಾಕ್ಕೊಂಡು ಅಲ್ಲಿ ಮಿಷಿನ್ ಕೊಡ್ತಾರೆ. ಇದು ಒಂದು ರೀತಿ ಮೆಥಡೇನೆ ಭತ್ತನ ಕ್ಲೀನ್ ಮಾಡೋದು. ಹಾಗೆ ಪಕ್ಷಿಗಳೆಲ್ಲ ನೋಡಿ ಸಂಜೆ ಆಯ್ತಲ್ಲ ಹೊರ್ಟೋಗ್ತಾ ಇದ್ವು ಅವ್ರ ಮನೆಗಳಿಗೇನೋ, ಅದನ್ನು ಒಂದು ವೀಡಿಯೋ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ಬೇವಿನ ಸೊಪ್ಪು ನೋಡಿ, ಬೇವಿನ ಸೊಪ್ಪು ಹಾಕಿದ್ವಿ ನಾವು ಭತ್ತದ ರಾಶಿಗೆ, ಯಾಕೆಂದರೆ ಹುಳಗಳು ಬರಲ್ಲ ಅನ್ನೋ ಕಾರಣಕ್ಕೆ. ಮೂಟೆ ಎಲ್ಲ ಮಾಡಿ ನೀಟಾಗಿ ತೊಗೊಂಡೋಗೋಷ್ಟೊತ್ತಿಗೆ ಸುಮಾರು ಸಂಜೆ ಏಳು ಗಂಟೆನೇ ಆಗೋಯ್ತು. ಮನೆಗೆ ತೊಗೊಂಡೋಗಿ ಇಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮಸ್ತೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.